ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರಕಾಶ್ ವಜ್ರಣ್ಣವ್ರು. ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ಹೃದಯ ಭಾಗ ಆಗಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಇದ್ದೇವೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹಲವಾರು ಜನರ ಜನರು ಇಲ್ಲಿ ಸಾಕಷ್ಟು ಜನರು ಕೂಡಿ ಒಂದು ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಜನರ ಜೊತೆ ಮಾತನಾಡೋಣ.
ಪುನೀತ್ ರಾಜ್ಕುಮಾರ್ ಅವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಜೈ ರಾಜವಂಶ ಅಭಿಮಾನಿ ಬಳಗದ ವತಿಯಿಂದ ರಘು ವದ್ದಿಯವರ ನೇತೃತ್ವದಲ್ಲಿ, ಮಲ್ಲಪ್ಪ ಶಿರ್ಕೋಳವರ ಮಾರ್ಗದರ್ಶನದಲ್ಲಿ ಎಲ್ಲ ಬಡವರಿಗೆ ಅನ್ನ ಸಂತರ್ಪಣೆ ವಿತರಣೆ ಮಾಡ್ತಾ ಇದ್ದಾರೆ. ನಮ್ಮ ದೈವಿ ಸ್ವರೂಪರಾದ ಪುನೀತ್ ರಾಜ್ಕುಮಾರ್ ಅವರಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಇವತ್ತು ಅದ ಒಂದು ಬಿರಿಯಾನಿಯನ್ನು ಎಲ್ಲರಿಗೂ ವಿತರಣೆ ಮಾಡುವಂಥ ಕಾರ್ಯ ರಘು ವದ್ದಿಯವರ ನೇತೃತ್ವದ ತಂಡ ಮಾಡ್ತಾ ಇದೆ. ದೇವರು ಜೈ ರಾಜವಂಶ ಅಭಿಮಾನಿ ಬಳಗಕ್ಕೆ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಶಕ್ತಿ ಕೊಡಲಿ. ಪುನೀತ್ ರಾಜ್ಕುಮಾರ್ ಅವರು ಏನು ಮಾಡಿದ್ರಂತ ಕೆಲಸ ಬಲಗೈಯಿಂದ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಲಾರ್ದಂಗೆ ಎಲ್ಲ ಅವರು ಏನು ಕೆಲಸ ಸಹಾಯ ಮಾಡ್ಯಾರ ಎಲ್ಲ ಅವರು ಸತ್ತಿಂದನೂ ಎಲ್ಲ ಜನರಿಗೆ ಗೊತ್ತಾಗುವಂಥ ಕೆಲಸ ಆಗೈತಿ. ಆ ರೀತಿ ಹುಬ್ಬಳ್ಳಿಯ ಪವರ್ ಸ್ಟಾರ್ ರಘು ವದ್ದಿಯವರು ಈ ಸೇವೆಯನ್ನು ನಿರಂತರವಾಗಿ ಮುಂದುವರಿಸಲಿ ಅಂತ ಹಾರೈಸುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಅಪ್ಪು.
ಇಂದಿನ ಈ ದಿನ ಒಳ್ಳೆ ಸುದಿನ ಅಂತ ಹೇಳ್ತೇನೆ. ಯಾಕಂದರೆ ನಮ್ಮ ಭಾರತ ದೇಶಕ್ಕೆ ಹೆಸರಾಂತಾದಂಥ ಅಪ್ಪು ಅವರ ಇವತ್ತು ಜನ್ಮದಿನ. ಆ ಜನ್ಮದಿನಕ್ಕೆ ನಮ್ಮ ರಘು ಒಡ್ಡಿಯವರ ಬಳಗ ಎಲ್ಲರೂ ಅವರೊಂದು ಒಂದು ಅಪ್ಪು ಅವರ ಇಚ್ಛೆಯಂತೆ, ಅಪ್ಪು ಅವರ ಆಸೆಯಂತೆ, ಅಪ್ಪು ಅವರಿಗೆ ಆಸೆ ಆಗಿದಂಥ ಚಿಕನ್ ಬಿರಿಯಾನಿಯನ್ನು ಎಲ್ಲರಿಗೂ ಅವರು ಹಂಚುವಂಥ ಈ ಕಾರ್ಯಕ್ರಮವನ್ನು ಅವರ ಹುಟ್ಟು ದಿವಸವನ್ನು ಮಾಡ್ತಾ ಇದ್ದಾರೆ. ಪ್ರತಿ ಅಪ್ಪು ಅವರ ಯಾವುದೇ ಕಾರ್ಯಕ್ರಮವನ್ನು ಆಗ ರಘು ವಡ್ಡಿಯವರು ಮತ್ತು ವಿಶಾಲ್ ಆಗಲಿ, ನಮ್ಮ ಕಲ್ಲಪ್ಪ ಅವರಾಗಲಿ, ಆಮೇಲೆ ಕುಮಾರ್ ಅವರಾಗಲಿ, ಇವರೆಲ್ಲರೂ ಇಚ್ಛಾಧಾರೆಯಂತೆ ಯಾರಿಗೂ ಏನು ಕೇಳ್ದಂಗೆ ತಮ್ಮ ಮನಸ್ಸಿಗೆ ಬಂದಂಗೆ ಪಾಪ ಅವರು ಎಲ್ಲರೇ ನಾಲ್ಕು ಐದಾರು ಮಂದಿ ಮಾತಾಡಿಕೊಂಡು ಒಂದು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವತ್ತೂ ಶುಭವಾಗಲಿ. ಹಾಗೆ ಅಪ್ಪುವರ ದಾರಿಯಲ್ಲಿ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವರ ದಾರಿಯಲ್ಲಿ, ಅಪ್ಪುವರ ದಾರಿಯಲ್ಲಿ ನಡೆಯುವಂಥವ್ರನ್ನ ಎಲ್ಲರನ್ನೂ ಕರ್ಕೊಂಡು ನೀವು ಒಂದು ಜನ ಸೇವೆ ಸೇವೆ ಮಾಡ್ರಿ, ಸಮಾಜ ಸೇವೆಯನ್ನು ಮಾಡ್ರಿ, ಸಮಾಜ ಸೇವೆ ಮಾಡೋದ್ರಿಂದ ನಾಲ್ಕು ಜನಕ್ಕೆ ಉಪಕಾರ ಆಗತ್ತೆ ಅನ್ನುವಂಥ ಮಾತನ್ನ, ಸಂದೇಶವನ್ನ ಸಾರಿಸ್ತಾ ಇದ್ದಾರೆ ಈ ನನ್ನ ಅಣ್ಣ ತಮ್ಮಂದಿರು. ಅವರು ಯಾವತ್ತೂ ಒಳ್ಳೇದಾಗಲಿ, ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇರಲಿ. ಅಪ್ಪುವರ ದಾರಿಯಿಂದ ಅಪ್ಪುವರ ಗತೇನೆ ಇವ್ರದ್ದು ಒಂದು ಹೆಸರನ್ನು ಆಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಅಪ್ಪು, ಜೈ ಕರ್ನಾಟಕ.
ರಘು ಅಜ್ಜಿಯವರು ಎಲ್ಲರಿಗೂ ಚಿಕನ್ ಬಿರಿಯಾನಿ ಹಂಚಾಕತ್ತಾರ. ಬರ್ತಡೇಗೆ ಅದು ಇದು ಮಾಡೋ ಬದ್ಲಿ ಎಲ್ಲ ಬಡವ್ರಿಗೆ ಚಿಕನ್ ಬಿರಿಯಾನಿ ಹಂಚಾಕತ್ತಾರ. ಇವ್ರಿಗೆ ಶುಭವಾಗಲಿ ಅಂತೇಳಿ ನಾ ಕೇಳ್ಕೊಂತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು kallappa shirkol. ಇಲ್ಲಿ ಇವತ್ತು ಅಪ್ಪು ಅವರ ಹುಟ್ಟಿದ ಪ್ರಯುಕ್ತ ಎಲ್ಲರೂ ಜನಗಳು ಸೇರಿ ಅಂದ್ರೆ ಇದೇ ಟೀಮ್ ಒಂದೇ ಟೀಮ್ ಅಂತ ಮಾಡೋದು, ಎಲ್ಲ ಜನಗಳು ಸೇರಿ ಇಲ್ಲಿ ಒಂದು ಅಪ್ಪು ಸರ್ಗೆ ಏನು ಪ್ರಿಯವಾಗಿದ್ದ ಬಿರಿಯಾನಿ ಐತಲ್ಲ, ಜಾ ಸಾರ್ವಜನಿಕವಾಗಿ ಸಣ್ಣಮ್ಮ ಸರ್ಕಲ್ನಾಗ ನಿಂತ ಎಲ್ಲರೂ ಹಂಚಾತೀವಿ ಇಲ್ಲಿ. ಆದ ಕಾರಣ ಎಲ್ಲರೂ ನಮ್ಮ ಬಂದು ಪ್ರೀತಿಯಿಂದ ಬಂದು ಒಂದು ಇಷ್ಟು ಜನ ಬಂದು ಕೂಡಿ ನಮಗೆ ಸಹಕರಿಸತ್ತಲ್ಲ, ಅದೊಂದು ದೊಡ್ಡ ಖುಷಿ. ಆಮೇಲೆ ನಮ್ಮ ಜೈ ರಾಜವಂಶದ ಅಧ್ಯಕ್ಷರಾದ ರಾಘು ಅದ್ದಿ ಆಗ ಕುಮಾರ ಯಾತಗಿರಿ ಇವರೆಲ್ಲ ಸೇರಿ ಒಂದು ಟೀಮ್ ಕಟ್ಕೊಂಡು ಮಾಡತ್ತಾರಲ್ಲ, ಅದು ನಮ್ದು ಒಂದು ಹೆಮ್ಮೆ. ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಮಾಡತ್ತೀವಿ ಅಂತೇಳಿ ಒಂದು ಹೆಮ್ಮೆ. ಅಪ್ಪು ಸರ್ದದ ಏನೇನೇ ಅವ್ರ ಆಸೆಗಳು ಜನಗಳಿಗೆ ಏನು ತಮ್ಮ ಪ್ರೀತಿಯಿಂದ ಏನು ಕೈಲಿ ಆದಷ್ಟು ಸಹಾಯ ಮಾಡಂತ ಹೇಳಲ್ಲ, ನಾವು ನಮ್ಮ ಕೈಲಿ ಆದಷ್ಟು ಜನಗಳಿಗೆ ಅಪ್ಪು ಸರ್ ಪ್ರೀ ಏನು ಅವ್ರಿಗೆ ಪ್ರಿಯವಾದ ಬಿರಿಯಾನಿ ಐತಲ್ಲ ಅವ್ರಿಗೆ ಹಂಚಾತೀವಿ. ಅಪ್ಪು ಸರ್ಗೆ ಹುಟ್ಟಿದಹಬ್ಬ ಶುಭಾಶಯ ಅಂತ ಈ ಪ್ರೀತಿಯಿಂದ ಕೋರಿ ಮಾತು ಮುಗಿಸ್ತೀನಿ.
Yeah.